ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ಹಾಸನ ಸಂಸದ ಶ್ರೇಯಸ್ ಪಟೇಲ್ಗೆ ಶುರುವಾಯ್ತಾ ಸಂಕಷ್ಟ. ಚುನಾವಣೆ ವೇಳೆ ಆಸ್ತಿ ವಿವರ ಮುಚ್ಚಿಟ್ಟ ಆರೋಪದ ಪ್ರಕರಣ ವಿಚಾರಣೆ ಕೈಗೆತ್ತಿಕೊಂಡ ಸುಪ್ರೀಂ ಕೋರ್ಟ್. ವಕೀಲರತ್ತ ತಿರುಗಿ ನೋಡದೆ ತೆರಳಿದ ಸಂಸದ ಶ್ರೇಯಸ್ ಪಟೇಲ್. ನಾನು ಒಬ್ಬ ಧರ್ಮಸ್ಥಳದ ಭಕ್ತ, ವೈಯಕ್ತಿಕವಾಗಿ ಕ್ಷೇತ್ರದ ಮೇಲೆ ನನಗೆ ನಂಬಿಕೆ ಇದೆ, ಸಂಸದ ಶ್ರೇಯಸ್ ಪಟೇಲ್. ಶ್ರವಣಬೆಳಗೊಳ ಹೋಬಳಿಯ ಪೂಮಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ, ನೂತನ ಅಧ್ಯಕ್ಷರಾಗಿ ಎಟಿ ದೇವರಾಜ ಅವಿರೋಧ ಆಯ್ಕೆ. ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದ ಸದಸ್ಯರು ಹಾಗೂ ಗ್ರಾಮಸ್ಥರು.
ಸಂಸದ ಶ್ರೇಯಸ್ ಪಾಟೀಲ್ ವಿರುದ್ಧ ಅಪೂರ್ಣ ಆಸ್ತಿ ವಿವರ ಸಲ್ಲಿಕೆ ಆರೋಪ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಖುದ್ದು ನೋಟಿಸ್ ನೀಡಲು ಬಂದ ದೂರುದಾರ ವಕೀಲ್ ಪೂರ್ಣಚಂದ್ರ ತೇಜಸ್ವಿ ರಥ ತಿರುಗಿ ನೋಡದೆ ತೆರಳಿದ ಸಂಸದ ಶ್ರೇಯಸ್ ಪಾಟೀಲ್ ವಿರುದ್ಧ ವಕೀಲ ಪೂರ್ಣಚಂದ್ರ ತೇಜಸ್ವಿ ಕಿಡಿಕಾರಿದ್ದಾರೆ.
ಸಂಸದ ಶ್ರೇಯಸ್ ಪಟೇಲ್ ವಿರುದ್ಧ ಅಪೂರ್ಣ ಆಸ್ತಿ ವಿವರ ಸಲ್ಲಿಕೆ ಆರೋಪಕ್ಕೆ ಸಂಬಂಧಿಸಿದಂತೆ ನೋಟಿಸ್ ನೀಡಲು ಬಂದ ದೂರುದಾರರಾದ ವಕೀಲ ಪೂರ್ಣಚಂದ್ರ ತೇಜಸ್ವಿ ಅವರನ್ನು ಗಮನಿಸದೆ, ನೋಟಿಸನ್ನು ಕೂಡ ಸ್ವೀಕರಿಸದೆ ಹೊರನಡೆದ ಸಂಸದರ ನಡೆಗೆ ಸಿಟ್ಟಾದ ವಕೀಲ ಪೂರ್ಣಚಂದ್ರ ತೇಜಸ್ವಿ ಅವರು, ಕೋರ್ಟ್ ಸೂಚನೆಯಂತೆ ನಾನು ಬಂದಿದ್ದೆ, ಯುವ ಸಂಸದರಾಗಿ ಕಾನೂನಿಗೆ ಅಗೌರವ ಸೂಚಿಸಿದ್ದಾರೆ. ಇವರ ನಡೆ ಹೀಗಿರುತ್ತದೆ ಎಂದು ನಾನು ನಿರೀಕ್ಷಿಸಿರಲಿಲ್ಲ. ವಕೀಲರಾದ ನನ್ನನ್ನು ನೀವು ಅಮೀನರ ಎಂದು ಕೇಳುತ್ತಾರೆ. ಸಂಸದರು ವಕೀಲರ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅಧಿಕಾರ ಯಾರಿಗೂ ಶಾಶ್ವತವಲ್ಲ ಎಂದು ವಕೀಲರು ಕಿಡಿಕಾರಿದರು.
ನಾನು ಇದು ಸುಪ್ರೀಂ ಕೋರ್ಟ್ ಮುಂದೆ ಪ್ರಶ್ನೆ ಮಾಡ್ತೀನಿ. ಬೈ ಹ್ಯಾಂಡ್ ತಗೊಂಡು ಹೋಗಿದ್ದೆ, ನನ್ನನ್ನು ಕೋರ್ಟ್ ಅಮೀನ್ ಅಂತ ಹೇಳಿದ್ದಾರೆ ಅಂತ ಕೇಳ್ತೀನಿ. ಹತ್ತು ಸಾವಿರದ ಒಂಬತ್ತು of two thousand twenty five ತಮಗೆ ಸುಪ್ರೀಂ ಕೋರ್ಟ್ ಆದೇಶ ಮಾಡಿತ್ತು. ಏನಂತ ಅಂದರೆ, ಈ ಸಿವಿಲ್ ಅಪೀಲಲ್ಲಿ ಅವ್ರು ರೆಸ್ಪಾಂಡೆಂಟ್ ಇದ್ದಾರೆ, Shreyas M Patel, late P Mahesh, Member of Parliament, Hassan constituency, so and so ಅಡ್ರೆಸ್ಸಲ್ಲಿ ಇವ್ರು ಇದ್ದಾರೆ ಅಂತ ಹೇಳಿ ಆದೇಶ ಮಾಡಿತ್ತು. ನಾವು ತುರ್ತಾಗಿ ಅವ್ರಿಗೆ ನೋಟಿಸ್ ಕೊಡಬೇಕು ಅಂದಿದ್ದಕ್ಕೆ ನ್ಯಾಯಾಲಯದಲ್ಲೇ ಇದೆ, ನೀವು ಬೈ ಹ್ಯಾಂಡ್ ತಗೊಂಡೋಗಿ ಕೊಡ್ಬೋದು, ನೀವು ಅವ್ರ ಆಫೀಸಿಗೆ ಅಂಟಿಸ್ಬೋದು, ಅವ್ರ ಹೋಮಿಗೆ ತಗೊಂಡೋಗಿ ಕೊಡ್ಬೋದು ಅಂತ ಇದೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಇವತ್ತು ಆ, ನಗರಸಭೆಗೆ ಬರ್ತಾರೆ ಅಂತ ಮಾಹಿತಿ ಇತ್ತು. ನಗರಸಭೆ ಮುಂದೆ ಬಂದಾಗ ಅದು ಸಾರ್ವಜನಿಕ ಆಫ- ಆಸ- ಆಫೀಸು, ಅಲ್ಲೂ ನಾನು ಕೊಡ್ಬೋದು ಅಂತೇಳಿ ಬಂದೆ. ಅವರು ನಾನು ಈ ನೋಟಿಸನ್ನು ಕೊಡಕ್ಕೆ ಬಂದಾಗ ನನಗೆ ಒಬ್ಬ ವಕೀಲನಾಗಿ ನಾನು, ಸಾರ್ ಸುಪ್ರೀಂ ಕೋರ್ಟ್ ಆದೇಶ ಇದೆ, ತಗೊಳ್ಳಿ ಸರ್ ಇದೊಂದು ಕಾಪಿನ, ನ್ಯಾಯಾಲಯದ ಪರಾಮರ್ಶಿಸುತ್ತೆ, ಸತ್ಯೋ ಸುಳ್ಳೋ ಏನೋ ಮತ್ತೊಂದು ಪರಾಮರ್ಶಿಸುತ್ತೆ. ನ್ಯಾಯಾಲಯದ ಆದೇಶವನ್ನು ನಾನು ವಿತ್ ಸಮನ್ಸ್ ಮೂಲಕ ಕೊಡಕ್ಕೆ ಬಂದರೆ ನೀವು ಅಮೀನ್ರ ಅಂತ ಕೇಳ್ತಾರೆ. ನಾನು ಇಪ್ಪತ್ತಾರು ವರ್ಷ ವಕೀಲನಾಗಿ ಪ್ರಾಕ್ಟೀಸ್ ಮಾಡಿದ್ದೀನಿ.
ನಾನೊಬ್ಬ ಸುಪ್ ವಕೀಲನಾಗಿ ಬೈ ಹ್ಯಾಂಡ್ ಕೊಡ್ಲಿಕ್ಕೆ ಕೊಡ್ಲಿಕ್ಕೆ ಕಾನೂನು ಅವಕಾಶ ಇದೆ. ನನ್ನ ಕೇಸನ್ನ ನಾನು ಬೈ ಹ್ಯಾಂಡ್ ತಂದು ಕೊಡ್ಲಿಕ್ಕೆ ಅವಕಾಶ ಇದೆ. ಅಮೀನ್ರು ಕೊಡೋದು ಯಾವಾಗ? ಕೋರ್ಟ್ ಆದೇಶ ಮಾಡಿದರೆ, court issue summons to the respondent ಅಂತ ಆದೇಶ ಮಾಡಿದರೆ ಕೋರ್ಟ್ ಅಮೀನ್ರ ಥ್ರೂ ಮಾಡುತ್ತದು. ಬೈ ಹ್ಯಾಂಡ್ ಅಂದ್ರೇನು? ಯಾರು ವ್ಯಕ್ತಿ ಇರ್ತಾನೆ ಪಿಟಿಷನರು, ಅವ್ನು ತಗೊಂಡೋಗಿ ಕೊಡೋದು ಬೈ ಹ್ಯಾಂಡ್ ಅಂತಾರೆ. ನಾನು ಆ ಪ್ರಕಾರ ಕಾನೂನು ಪ್ರಕಾರ ಕೊಡಕ್ಕೆ ಬಂದರೆ ನೀವು ಅಮೀನ್ರ ಅಂತಾರೆ. ಅದನ್ನು ಹೇಳ್ಬೋದಿತ್ತಲ್ಲ ಅವರು, ಇಲ್ಲ ನೀವು ಕೊಟ್ಟಿರೋದನ್ನ ನಾನು ರೆಫ್ಯೂಸ್ ಮಾಡ್ತೀನಿ ಅಂತ ಹೇಳ್ಬೋದಿತ್ತಲ್ಲ. ಒಬ್ಬರು ಗೌರವಾನ್ವಿತ ಸಂಸತ್ ಸದಸ್ಯರಾಗಿ ಈ ರೀತಿ ಒಬ್ಬ ವಕೀಲರ ಮೇಲೆ ನಿಜವಾಗ್ಲೂ ನಡ್ಕೊಳ್ತಕ್ಕಂಥ ವಿಚ ವಿಚಾರ ಅಲ್ಲ ಇದು. ನನಗೆ ಈ ರೀತಿಯಾದ ಇವ್ರ ನಡವಳಿಕೆ ಇದೆ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಈ ರೀತಿಯಾದ ನಡವಳಿಕೆ ಇವ್ರಿಗೆ ಎಂ ಪಿ ಅವರ ಮುಂದೆ ಇದೆ ಅನ್ನೋದು ನನಗೆ ಖಂಡಿತವಾಗಿ ಗೊತ್ತಿರಲಿಲ್ಲ. ನನಗೇನು ಬೇರೆ ಯಾವ ಇದರಲ್ಲಿ ಉದ್ದೇಶ ಇಲ್ಲ ಸರ್. ನಾನು ಇದರಲ್ಲಿ ಏನು ಪಬ್ಲಿಷನ್ ಪಬ್ಲಿಕೇಶನ್ ತಗೊಂಡು ಏನಾದರೂ ನನಗೊಂದು ಇದಾಗಬೇಕಾ? ವೃತ್ತಿಯಲ್ಲಿ ನಾನು ವಕೀಲನಾಗಿದ್ದೇನೆ, ನಾನು ಪ್ರಶ್ನೆ ಮಾಡ್ಲಿಕ್ಕೆ ಅವಕಾ ಅವಕಾಶ ಇದೆ, ಮಾಡ್ತಾ ಇದ್ದೀನಿ. ಅದನ್ನು ಬಂದರೆ ಇಲ್ಲಿ ಕೆಲವು ಜನ ಬಂದ್ಬಿಟ್ಟು ನೀವು ಯಾಕೆ ಇಲ್ಲಿ ಬಂದು ಕೊಟ್ರಿ? ಒಬ್ರು ಎಂ ಪಿ ಅವ್ರಿಗೆ ಇನ್ನೆಲ್ಲಿ ಕೊಡ್ತಾರೆ ಸರ್? ಎಲ್ಲಿ ಸಿಗ್ತಾರೆ ಅಲ್ಲಿ ಕೊಡ್ತಾರೆ. ನನ್ಗೆ ಇಲ್ಲಿ ಸಿಗ್ತಾರೆ ಅಂತ ಹೇಳಿದ್ರು ಕೊಡಕ್ಕೆ ಬಂದೆ. ಏನು ಪತ್ರಿಕೆ ಮುಖಾಂತರ ಎಲ್ಲವೂ ಕೂಡ ಈ ಪತ್ರಿಕೆ ಮುಖ ಪತ್ರಿಕಾ ರಂಗ ಯಾಕೆ ನಾಲ್ಕು ಅಂತಾರೆ ಅಂದರೆ ಪ್ರತಿಯೊಂದು ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಂತ. ಮುಚ್ಚಿರ್ತಕ್ಕಂಥದ್ದು ಏನಿಲ್ಲ ಇಲ್ಲಿ. ನಾನೇನಾದ್ರೂ ಯಾವುದಾದ್ರೂ ಕೋರ್ಟ್ ಆದೇಶ ಇಲ್ದಲೇ ಬಂದಿದ್ದೀನಾ? ಕೋರ್ಟ್ ಆದೇಶ ತಗೊಂಡೇ ಬಂದಿರೋದು. ಕೋರ್ಟ್ ಆದೇಶ ಏನಿದೆ, ದಸ್ತಿ ಬೈ ಹ್ಯಾಂಡ್ ಅಂತ ಇದೆ. ಏನು ಡಾಕ್ಯುಮೆಂಟ್ ಇದೆ, ನಾವು ಏನೇನು ಡಾಕ್ಯುಮೆಂಟ್ ಹಾಕಿದ್ದೀವಿ, ಅಲಾಂಗ್ ವಿತ್ ಡಾಕ್ಯುಮೆಂಟ್ ಅವ್ರಿಗೂ ಕೊಟ್ಬಿಟ್ಟು ನೀವೊಂದು ಅಕ್ನಾಲೆಜ್ಮೆಂಟ್ ನಮಗೆ ಕೋರ್ಟಿಗೆ ತಂದು ಕೊಡಿ ಅಂತ ಇದೆ. ಬೇಡ ಬಿಡಿ, ತಗೊಳ್ಳದೇ ಇದ್ರೆ ನಾವು ಆಫೀಸಿಗೆ ಹಾಕ್ತೀವಿ, ರೆಫ್ಯೂಸ್ ಅಂತ ಬರ್ದಿದ್ದಾರೆ ಅಂತ ಹೇಳ್ತೀನಿ. ಇದರಲ್ಲಿ ಏನು ನಡೆದಿರೋದೆಲ್ಲ ಎಲ್ಲರಿಗೂ ಗೊತ್ತಿದೆ. ನಾನೇನಾದರೂ ಬೇರೆ ಏನಾದರೂ ಕೇಳಕ್ಕೆ ಬಂದಿದ್ದಾ? ಸೊ ಆ ಕಾರಣಕ್ಕೋಸ್ಕರ ಇವತ್ತು ಮಾನ್ಯ ನನಗೆ ಲೋಕಸಭಾ ಸದಸ್ಯರಾಗಿ ನನಗೆ ಗೌರವ ಇದೆ, ಈ ಜಿಲ್ಲೆಯ ಒಬ್ಬರು ಪ್ರತಿನಿಧಿಯವರು. ಆ ರೀತಿಯಾಗಿ ನಾನು ಈ ಜಿಲ್ಲೆಯವನಾಗಿ ಒಬ್ಬ ವಕೀಲನಾಗಿ ನನಗೆ ಈ ರೀತಿ ಮಾತಾಡಿರ್ತಕ್ಕಂಥದ್ದು ತುಂಬ ನೋವಿದೆ. ನಾನು ಈ ವಿಚಾರದಲ್ಲಿ ನಾನು ಮಾನ್ಯ ಲೋಕಸಭಾ ಸದಸ್ಯರಲ್ಲಿ ಕೇಳ್ತೀನಿ, ಈ ರೀತಿ ಮುಂದೆ ಇನ್ಯಾರಿಗೂ ಕೂಡ ತಾವು ಮಾತಾಡಬೇಡಿ. ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಎಂತೆಂಥವ್ರೋ ಏನೇನೋ ಆಗೋಗಿದ್ದಾರೆ. ಕಾನೂನು ಮುಂದೆ ನಾನು ಒಂದೇ, ಅವರು ಒಂದೇ, ಎಲ್ಲರೂ ಒಂದೇ. ಕಾನೂನಿಗೆ ನಾವೆಲ್ಲರೂ ಗೌರವಿಸ್ಬೇಕು. ನಾನು ವಕೀಲಾಗಿ ಬರೋದು ಬೇರೆ ವಿಚಾರ, ನಾನು ಒಬ್ಬ ಪಾರ್ಟಿನ್ ಪರ್ಸನ್, ನಾನು ವೃತ್ತಿನಲ್ಲಿ ವಕೀಲ ಇದ್ದೀನಿ, ತಪ್ಪೇನಿದೆ ನಾನು ಬಂದರೆ? ಹಂಗಾದ್ರೆ ಇವ್ರು ಯಾರಾದ್ರೂ ಇವ್ರ ಸುತ್ತ ಎಲ್ಲ ಓಡಾಡ್ತಿರ್ತಾರೆ, ಯಾರ್ಯಾರ ಕೈಲೋ ಏನೇನೋ ಕೊಡ್ತಾ ಇರ್ತಾರೆ ರೆಕಾರ್ಡ್ಸ್ನ, ನಾವು ಹಂಗಾದ್ರೆ ಅವ್ರಿಗೆಲ್ಲ ಏನಾದರೂ ಹೇಳ್ಬಿಡ್ಬೋದಾ? ನಾನು ನನ್ನ ಕಾನೂನು ರೀತಿ ಏನಿದೆ ನಾನು ಕೇಳಕ್ಕೆ ಬಂದಿದ್ದೀನಿ. ಈ ರೀತಿಯಾಗಿ ಖಂಡಿತ ಇವರು ಇವರಿಂದ ನಾನು ಈ ನಡೆ ನಿರೀಕ್ಷಿಸಿರ್ಲಿಲ್ಲ. ಈ ಇವರು ಇನ್ನೂ ಯುವ ಸಂಸದರಿದ್ದಾರೆ, ಅವರು ಇನ್ನೂ ಯುವ ಸಂಸದರಿದ್ದಾರೆ.
ಈಗ ಅವ್ರು ನೋಟಿಸ್ ನಿರಾಕರಣೆ ಮಾಡಿದ್ದಾರೆ ಸರ್, ನಿಮ್ಮ ಮುಂದಿನ ನಡೆ ಏನು?
ನಾವು ನಮ್ಮ ಮುಂದೆ ಕೋರ್ಟನ್ ಸರ್ ಅವ್ರ ಆಫೀಸ್ಗೂ ತಗೊಂಡೋಗಿ ಅಂಟಿಸ್ತೀನಿ. ಕೋರ್ಟಲ್ಲಿ ಮುಂದಿನ ಏನು ಆ ನಡವಳಿ ನಡೆಯುತ್ತೆ ನಡೆಯುತ್ತೆ ಸರ್, ರೆಫ್ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಬರ್ಕೊಡ್ತೀನಿ. ಅದರಲ್ಲೇನಿದೆ? ಅವ್ರು ಅದನ್ನೇ ಹೇಳ್ಬೋದಿತ್ತಲ್ಲ, ನೋಡಪ್ಪ ನಾನು ತಗೊಳ್ಳಲ್ಲ ರೆಫ್ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬೋದಿತ್ತು. ನೀವು ಅಮೀನ್ರ ಅಂತ ಕೇಳ್ತಾರಲ್ಲ ಸರ್, ಅಮೀನ್ರಿಗೂ ಅವ್ರದ್ದೇ ಆದ ಬೆಲೆ ಇದೆ. ಅಮೀನ್ರ ಹಂಗಾದ್ರೆ ಏನು ಬೆಲೆ ಇಲ್ಲದೆ ಇರೋರಾ?
ಈಗ ಮುಖ್ಯವಾಗಿ ಸರಿ ಸರ್, ಈಗ ಮುಖ್ಯವಾಗಿ ಶ್ರೇಯಸ್ ವಿರುದ್ಧ.
ಕೋರ್ಟ್ನಲ್ಲಿ ಹಲವಾರು ಮಾರ್ಗಗಳಿದೆ.
ಆರೋಪ ಏನು ನೀವು ಈಗ ಫೈಟ್ ಮಾಡ್ತಾ
ಸರ್, ನಾವು ಕೇಳಿರ್ತಕ್ಕಂಥದ್ದು ಇಷ್ಟೇನೆ. ಅವರು ಕೆಲವೊಂದು ನಾಮ ನಾಮಪತ್ರದಲ್ಲಿ ಕೆಲವೊಂದು ವಿಚಾರಗಳನ್ನ ಬಹಿರಂಗಪಡಿಸ್ಬೇಕಾಗಿತ್ತು, ಆಸ್ತಿ ವಿಚಾರಗಳನ್ನ, ಹಣಕಾಸಿನ ಟ್ರಾನ್ಸಾಕ್ಷನ್ನ, ಅದನ್ನ ಬಹಿರಂಗಪಡಿಸಿಲ್ಲ ಅಂತ ಕೇಳಿದ್ದೀವಿ. ನ್ಯಾಯಾಲಯ ಅದಕ್ಕೆ ಉತ್ತರ ಕೊಡುತ್ತೆ ಸರ್, ಸರಿನೋ ತಪ್ಪು ಅಂತ ಉತ್ತರ ಕೊಡುತ್ತೆ. ಇವ್ರೀಗ ನಾನು ಈಗ ನಿರಾಕರಣೆ ಮಾಡಿದಾರೆ ಹಂಗಾರೆ ಸುಪ್ರೀಂ ಕೋರ್ಟ್ ಮುಂದೆ ಇವ್ರು ಅಪಿಯರ್ ಆಗಲ್ವಾ? ಅವತ್ತು ದಯಮಾಡಿ ಪತ್ರಿಕೆಯವ್ರು ಕೇಳಿ, ಅವತ್ತು ನಿಮ್ಮ ಪಿಟಿಷನರ್ ಬಂದಿದ್ರು, ಆ ಪಿಟಿಷನರ್ ನಿಮ್ಮ ವಿರುದ್ಧ ಹಾಕ್ದವರು, ಅವತ್ತು ನೀವು ನಿರಾಕರಣೆ ಮಾಡಿದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ನೀವು ಅಪಿಯರ್ ಆಗ್ತಿಲ್ವಾ ಅಂತ ಕೇಳಿ. ಅವತ್ತು ಸುಪ್ರೀಂ ಕೋರ್ಟ್ ಮುಂದೆ ಇವತ್ತು ಲಾ ಅವ್ರ ಲಾಯರ್ ಲಾಯರ್ ಇಡಲ್ವಾ ಇವರು? ಹಂಗಾರೆ ನಮಗೆ ಪೇಪರ್ ಪಬ್ಲಿಕೇಶನ್ ತಗೊಂಡ್ರೆ ಪೇಪರ್ ಅವ್ರಿಗೆಲ್ಲ ಬೈದ್ ಬಿಡ್ತಾರ? ಹಂಗಾದ್ರೆ ಪೇಪರ್ ಪಬ್ಲಿಕೇಶನ್ ತಗೋತೀನಿ ಹಂಗಾರೆ ನಿಮ್ಗೆಲ್ಲ ಬೈದ್ ಬಿಡ್ತಾರಾ? ಇದ್ರಲ್ಲಿ ಪಿಟಿಷನರ್ ನಾನೇ ಸರ್. ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೆ ಡಿ ಎಸ್ ಚುನಾವಣಾ ಅಭ್ಯರ್ಥಿ ಏನಿದ್ರು ಅವ್ರು ಚುನಾವಣಾ ಏಜೆಂಟ್ ಆಗಿದ್ದೀನಿ, ಪಾರ್ಟಿ ಇನ್ ಪರ್ಸನ್ ಇದ್ದೀನಿ. ದಯಮಾಡಿ ಈ ರೀತಿ ನಡೆಯನ್ನ ಇವರಿಂದ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇವತ್ತು ನನಗೆ ತುಂಬಾ ನೋವಾಗಿದೆ. ಒಬ್ಬ ವಕೀಲನಾಗಿ ಇಡೀ ನಮ್ಮ ವಕೀಲ ಸಮುದಾಯಕ್ಕೆ ನೋವಾಗಿದೆ. ಈ ಮೂಲಕ ನಾನು ಯುವ ಸಂಸದರಲ್ಲಿ ಕೇಳೋದಿಷ್ಟೇ, ತಮ್ಮ ನಡವಳಿಕೆನ ಎಲ್ಲ ಜನರನ್ನು ನೋಡ್ತಾ ಇರ್ತಾರೆ, ಆದಷ್ಟು ಗೌರವಯುತವಾಗಿ ನಡ್ಕೊಳ್ತಕ್ಕಂಥದ್ದನ್ನು ಕಲೀರಿ.
ಸಂಸದ ಶ್ರೇಯಸ್ ಪಾಟೀಲ್ ಆಸ್ತಿ ವಿವರ ಮುಚ್ಚಿಟ್ಟ ಆರೋಪದ ಪ್ರಕರಣಕ್ಕೆ ಸಂಸದರು ಪ್ರತಿಕ್ರಿಯಿಸಿದ್ದು, ಕಾನೂನು ಮುಂದೆ ಎಲ್ಲರೂ ಒಂದೇ, ನಾವು ತಲೆಬಾಗುತ್ತೇವೆ, ತಪ್ಪು ಮಾಡಿದರೆ ಹೈಕೋರ್ಟ್ನಲ್ಲೇ ಶಿಕ್ಷೆಯಾಗುತ್ತಿತ್ತು, ಕಾನೂನಾತ್ಮಕವಾಗಿ ನಾವು ಮುಂದುವರಿಯುತ್ತೇವೆ ಎಂದು ತಿಳಿಸಿದ್ದಾರೆ.
ಹಾಂ, ಈಗ ಅದು ಮಾಹಿತಿ ಕೊಟ್ಬಿಡ್ತೀನಿ ಕೇಳಿ. ಈಗ ನನಗೆ ಪ್ರಚಾರ ಮಾಡೋಕ್ಕೆ, ನಾನು ಅಭಿವೃದ್ಧಿ ಜನರ ಪರ, ನನಗೆ ಪ್ರಚಾರ ಮಾಡಿಕೊಂಡು ಮೂರು ಮೂರು ದಿನಕ್ಕೂ ಪ್ರೆಸ್ ಮೀಟ್ ಮಾಡೋದು, ನಾನು ಅದರಲ್ಲಿ ಇದೀಗ ಇ ಪಿ ಫೋರ್ ಅಲ್ಲಪ್ಪ, ಅದು ಇ ಪಿ ಫೋರ್ ಅನ್ನೋದು ಒಂದು ಫೈಲ್ ಮಾಡಿದ್ರು ನನ್ನ ಎದುರಾಳಿ ಅಭ್ಯರ್ಥಿ E P four bar twenty twenty ಫೋರನ್ನು file ಮಾಡಿದರು. ಅದು ಯಾವಾಗ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಫೈಲ್ ಮಾಡಿದ್ರು. ಅದು ರಾಜ್ ಹೈಕೋರ್ಟಲ್ಲಿ ವಜಾ ಆಗ್ತದೆ. ಅದು ಯಾರ ಪರ ಆಗ್ತದೆ? ವಜಾ ಅಂದ್ರೆ ನನ್ನ ಪರ ಆಗ್ತದೆ. ನಾನು ಅದನ್ನು ಪ್ರಚಾರ ಮಾಡಿಕೊಂಡು ನಾನು ಗೆದ್ದೆ ಗೆದ್ದೆ ಅಂತ ಮಾಡ್ಬೋದಿತ್ತು, ಅದು ನನಗೆ ಆ ಇದಕ್ಕಿಲ್ಲ. ಈಗ ಅದನ್ನು ಅವ್ರು ಅಪೀಲ್ ಹೋಗಿದ್ದಾರೆ ಅಷ್ಟೇ. ಅದನ್ನು ಇವ್ರು ಅಪೀಲ್ ಹೋಗಿರೋದನ್ನೇ ನನ್ನ ಚುನಾವಣಾ ಕಚೇರಿಗೆ ಬಂದು ಅಂಟ್ಸೋದಲ್ಲ, ಸಾರಿ, ನನ್ನ ಅದು ನನ್ನ ಆಫೀಸ್ಗೆ ಸಂಸದರ ಕಚೇರಿಗೆ ಬಂದು ಅಂಟ್ಸೋದು, ಇಲ್ಲಿ ನೀವು ಮೀಡಿಯಾ ಇದ್ದೀರಿ ಅಂದ್ಬಿಟ್ಟು ನಾನು ಬಂದು ಅದಕ್ಕೆ ಮಾತಾಡ್ಸೋದು, ಟ್ರಿಗರ್ ಮಾಡೋದು, ಇದೆಲ್ಲ ಅಲ್ಲ, ಆಯಿತಾ? ಈಗ ಏನಾರು ಅವ್ರು ಕೋರ್ಟಲ್ಲಿ ಗೆದ್ಬಿಟ್ಟು ಬಂದು ಮಾಡಿದ್ರೆ ನನ್ನ ಮೇಲೆ ಏನಾದ್ರು ಅಲಿಗೇಷನ್ಸ್ ಇದ್ದರೆ ಬಂದು ಕೇಳಿ. ಇವ್ರು ಅಪೀಲ್ ಹೋಗ್ಬಿಟ್ಟು ಅದನ್ನು ಇವರು ಮೀಡಿಯಾದವ್ರು ಕ್ರಿಯೇಟ್ ಮಾಡೋಕ್ಕೆ, ನನ್ನನ್ನು ಟ್ರಿಗರ್ ಮಾಡೋಕ್ಕೆ, ಇದು ಮಾಡೋಕ್ಕೋಸ್ಕರ ಇವರು ಮೀಡಿಯಾದವ್ರು ಬಂದು ಬಂದು ಈ ಥರ ಕೊಡೋದು ಮಾಡಿದ್ರೆ ಅದು ಅಸಂವಿಧಾನಿಕ, ಜೊತೆಗೆ ಅದು ಕಾನೂನು ಬಾಹಿರ. ಎಲ್ಲ ನಮ್ಮ ನಮ್ಮ ವೃತ್ತಿಲಿ ನಾವು ಏನಿದೀವಿ ಅದನ್ನ ಕೆಲಸ ಮಾಡಬೇಕು. ಅದು ಮೋಸ್ಟ್ಲಿ ಅವ್ರ ಮಾಹಿತಿ ಇಲ್ಲ ಅನ್ಕೊಂತೀನಿ. ಅದು ನನಗಂತೂ ಈಗ ನಾನು ಇದರಲ್ಲಿ ಇದ್ರಲ್ಲಿ ಗೆದ್ದಿದ್ದೀನಿ, ನಾನು ಇದರಲ್ಲಿ ಕೋರ್ಟ್ ವಜಾ ಮಾಡಿದೆ, ನನ್ನ ಪರ ಆಗಿದೆ ಅಂತ ನಾನು ಹೆಗ್ಗಳಿಕೆ ಇಲ್ಲ. ನ್ಯಾಯಕ್ಕೆ ನಾವೆಲ್ಲ ತಲೆ ಬಾಗಬೇಕು. ಅದ್ರಲ್ಲಿ ಹುರುಳಿಲ್ದೇ ಇರೋದಕ್ಕೆ ಕೋರ್ಟ್ ವಜಾ ಮಾಡಿದೆ.
ನೆಕ್ಸ್ಟ್ ಇಯರಿಂಗ್ ಅಪೀಲ್ ಆಗ್ತೀರಾ ಸರ್?
ಅದು ಅವ್ರು I supreme ಕೋರ್ಟ್ಗೆ ಅಪೀಲ್ ಹಾಕಿದ್ದಾರೆ, ನನಗೆ ನೋಟಿಸ್ ಬಂದಿಲ್ಲ, ನೋಡಿ ಮಾಡಲಿ, ಅದು ಕಾನೂನು ಪ್ರಕ್ರಿಯೆ ಅಲ್ವಾ ಅದು. ಈಗ ಇಲ್ಲಿ ನಮ್ಮ ಪರ ಆಗಿದೆ, ಮುಂದಕ್ಕೆ ಅವರು ನಮ್ಗೆ ಇದು ಸಮಾಧಾನ ಇಲ್ಲ ಅಂತ ಅವರು high court supreme court appeal ಹೋಗಿದ್ದಾರೆ. ಅದು ಪ್ರಕ್ರಿಯೆ, ಅದೊಂದು ಕಾನೂನು ಪ್ರಕ್ರಿಯೆ, ಅದೆಲ್ಲರೂ ತಲೆಬಾಗಬೇಕಾಗ್ತದೆ.
ಶ್ರವಣಬೆಳಗೊಳ ಹೋಬಳಿಯ ಪೋಮಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎಟಿ ದೇವರಾಜಗೌಡ ಅವಿರೋಧರಾಗಿ ಆಯ್ಕೆಯಾಗಿದ್ದಾರೆ.
ಈ ಹಿಂದೆ ಅಧ್ಯಕ್ಷರಾಗಿದ್ದ ಪ್ರಸನ್ನ ಕುಮಾರ್ ರವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಸೋಮವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ಎಟಿ ದೇವರಾಜ್ ಹೊರತುಪಡಿಸಿ ಮತ್ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಲಾಯಿತು. ನಂತರ ನೂತನ ಅಧ್ಯಕ್ಷ ಎಟಿ ದೇವರಾಜ್ ಅವರು ಮಾತನಾಡಿ, ಹಾಸನ ಜಿಲ್ಲಾ ಸಹಕಾರ ಬ್ಯಾಂಕ್ನ ನಿರ್ದೇಶಕರಾದ ಶಾಸಕ ಸಿಎನ್ ಬಾಲಕೃಷ್ಣರವರು ಸಹಕಾರ ಮತ್ತು ಮಾರ್ಗದರ್ಶನದೊಂದಿಗೆ ನಮ್ಮ ಸಂಘ ಈಗಾಗಲೇ ಸಾವಿರದ ಆರುನೂರಕ್ಕೂ ಹೆಚ್ಚು ರೈತರಿಗೆ ಬೆಳೆ ಸಾಲ, ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆಯರಿಗೆ ಗುಂಪು ಸಾಲ, ವಾಹನ ಮತ್ತು ವ್ಯಾಪಾರ ಸಾಲ, ಪಿಗ್ಮಿ ಸಾಲ ಸೇರಿದಂತೆ ಅಂದಾಜು ಹದಿನೇಳು ಕೋಟಿ ವ್ಯವಹಾರ ವಹಿವಾಟು ನಡೆಸುತ್ತಿದ್ದು, ಮುಂದೆಯೂ ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರ ವಿತರಣೆ, ಪಹಣಿ ವಿತರಣೆ ಹಾಗೂ ಹೆಚ್ಚುವರಿ ಸಾಲ ಸೌಲಭ್ಯ ಸೇರಿದಂತೆ ರೈತರ ಪರವಾಗಿ ಉತ್ತಮ ಕೆಲಸ ಮಾಡಲಾಗುವುದು. ಎಲ್ಲ ನಿರ್ದೇಶಕರ ಸಮನ್ವಯದೊಂದಿಗೆ ಷೇರುದಾರರು ಹಾಗೂ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು.
ಆ, ವ್ಯವಹಾರನ ಇಟ್ಕೊಂಡಿರ್ತಕ್ಕಂಥ ಸೊಸೈಟಿ ವ- ವ- ಇದು ಬೆಳೆ ಸಾಲ ಕೆ ಸಿ ಸಿ ಹದಿನೈದು ಲಕ್ಷ, ಮತ್ತು ಸ್ವಸಹಾಯ ಸಂಘ ಹದಿಮೂರು ಲ ಹದಿಮೂರು ಹದಿಮೂರು ಲಕ್ಷ, ಮತ್ತು ವಾಹನ ಸಾಲ, ಮತ್ತು ವ್ಯಾಪಾರ ಸಾಲ, ಮತ್ತು ಪಿಗ್ಮಿ, ಇದೆಲ್ಲ ಒಟ್ಟ ಒಟ್ಟಾರೆ ಸೇರಿ.
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿರುವ ಸಂಸದ ಶ್ರೇಯಸ್ ಪಾಟೀಲ್, ನಾನು ಒಬ್ಬ ಧರ್ಮಸ್ಥಳ ಭಕ್ತ, ವೈಯಕ್ತಿಕವಾಗಿ ಕ್ಷೇತ್ರದ ಮೇಲೆ ನನಗೆ ನಂಬಿಕೆ ಇದೆ ಎಂದು ತಿಳಿಸಿದ್ದಾರೆ.
ಅಲ್ಲ, ಈಗ ಎಸ್ ಐ ಟಿ ಅನ್ನೋದು ಅದು ಅದೊಂದು ಅಂಗ, ಅದು ಅವ್ರು ಮಾಡೋದು ಅವ್ರು ಮಾಡ್ತಾ ಇದ್ದಾರೆ. ಅದೇ ನನಗಂತೂ ವೈಯಕ್ತಿಕವಾಗಿ ಧರ್ಮಸ್ಥಳದ ಬಗ್ಗೆ ತುಂಬ ಗೌರವ ಇದೆ. ನಾ ನಾ ದೇವ್ರನ್ನ ತುಂಬ ನಂಬ್ತೀನಿ. ಮತ್ತು ಧರ್ಮಸ್ಥಳ ಧರ್ಮಾಧಿಕಾರಿಗಳು ಸಹ ನಾನು ತುಂಬ ಅವ್ರನ್ನ ಗೌರವಿಸ್ತೀನಿ, ಪೂಜ್ಯ ರೀತಿಯಲ್ಲಿ ನೋಡ್ತೀನಿ. ಯಾಕಂತ ಹೇಳಿದ್ರೆ ಅವರು ಸಂಸದರಾಗಿದ್ದಾರೆ, ನಾವು ಅವರೆಲ್ಲ ಒಟ್ಟಿಗೆ ಒಂದೇ ಕಡೆ ವಾಸವಿದ್ವಿ. ಹಾಗೆ ಅವ್ರ ಮೇಲೆ ಅತ್ಯಂತ ಗೌರವ. ಹಾಗಾಗಿ ನಾನಂತೂ ನನ್ನ ವೈಯಕ್ತಿಕ ನೀವು ಪ್ರಕ್ರಿಯೆ ಕೇಳಿದ್ರೆ, ಪ್ರತಿಕ್ರಿಯೆ ಕೇಳಿದ್ರೆ ನಾನಂತೂ ಆ ತಂದೆ ಚಮ್ ಮಂಜುನಾಥನ ಒಂದು ದೈವಭಕ್ತ ಅಂತ ಹೇಳ್ಬೋದು.
ಹಾಸನದ ಯುವ ನಟ ವಿರಾಟ್ ಬಿಲ್ವಾ ನಟನೆಯ ಲವ್ ಮ್ಯಾಟ್ರು ಚಿತ್ರಚಿತ್ರ ಇಂದು ರಾಜ್ಯಾದ್ಯಂತ ತೆರೆಕಂಡಿದ್ದು, ಪ್ರೇಕ್ಷಕ ಪ್ರಭುಗಳಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಸಂಸದ ಶ್ರೇಯಸ್ ಪಾಟೀಲ್ ಅವರು ಇಂದು ಹಾಸನದ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ಬಾಗಿನ ನೀಡಿ ಶುಭಾಶಯ ಕೋರಿದರು.
ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಅವರು ಇಂದು ಹಾಸನ ಮಹಾನಗರ ಪಾಲಿಕೆಯ ಕುವೆಂಪು ಸಭಾಂಗಣದಲ್ಲಿ ಎಲ್ಲ ಪೌರ ಕಾರ್ಮಿಕರಿಗೆ ಬಾಗಿನ ನೀಡಿ ಗೌರವಿಸಿದರು. ನಂತರ ಮಾತನಾಡಿದ ಅವರು, ಗೌರಿ ಹಬ್ಬದ ಸಂದರ್ಭದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಬಾಗಿನ ಕೊಡುವುದಕ್ಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅದರದೇ ಆದ ಗೌರವ ಮಹತ್ವ ಇದೆ ಎಂದರು. ಅದೇ ಕಾರಣಕ್ಕೆ ಎಲ್ಲ ಸಂದರ್ಭದಲ್ಲೂ ನಗರದ ಸ್ವಚ್ಛತೆಗೆ ಶ್ರಮಿಸುವ ಪೌರ ಕಾರ್ಮಿಕರಿಗೆ ಇಂದು ಬಾಗಿನ ನೀಡಿ ಗೌರವಿಸಲಾಗಿದೆ ಎಂದರು. ಈ ವೇಳೆ ಮಹಾನಗರ ಪಾಲಿಕೆ ಆಯುಕ್ತ ಕೃಷ್ಣಮೂರ್ತಿ ಹಾಗೂ ಅಧಿಕಾರಿಗಳು ಹಾಜರಿದ್ದರು.
ಛಾಯಾಗ್ರಾಹಕ ವೃತ್ತಿ ಬಾಂಧವರಿಗೆ ಭದ್ರತೆ ಇಲ್ಲದಿರುವುದು ಬೇಸರ ಸಂಗತಿ ಎಂದು ಕಾರ್ಯನಿರತ ಪತ್ರಕರ್ತ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಕೆಎಚ್ ವೇಣುಕುಮಾರ್ ತಿಳಿಸಿದರು.
ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಪತ್ರಕರ್ತರ ಸಂಘದಿಂದ ಗುರುವಾರದಂದು ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಅಂಗವಾಗಿ ಮುದ್ರಣ ಹಾಗೂ ದೃಶ್ಯ ಮಾಧ್ಯಮದ ಛಾಯಾಗ್ರಾಹಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸಂಘದ ಆಶ್ರಯದಲ್ಲಿ ಎರಡನೇ ಬಾರಿಗೆ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಳೆದ ಬಾರಿಯಂತೆ ಈ ಬಾರಿಯೂ ಛಾಯಾಗ್ರಹಣ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಛಾಯಾಗ್ರಾಹಕರಿಗೆ ಸನ್ಮಾನವನ್ನು ಮಾಡಲಾಗಿದೆ ಎಂದರು. ಮಾಧ್ಯಮ ಕ್ಷೇತ್ರದಲ್ಲಿ ಛಾಯಾಗ್ರಹಣ ಕಾರ್ಯಕ್ಕೆ ತನ್ನದೇ ಆದ ಮೌಲ್ಯವಿದೆ. ಇಡೀ ಸುದ್ದಿಯ ಸಾರಾಂಶವನ್ನು ಒಂದು ದೃಶ್ಯ ಹಾಗೂ ಛಾಯಾಚಿತ್ರ ಹೇಳುತ್ತದೆ. ಹಲವಾರು ಪ್ರಕರಣಗಳಲ್ಲಿ ಇದು ಸಾಬೀತಾಗಿದೆ ಎಂದರು. ತಾಂತ್ರಿಕ ಕ್ಷೇತ್ರದಲ್ಲಿ ಆದಂತಹ ಬದಲಾವಣೆಗಳಿಂದಾಗಿ ಛಾಯಾಗ್ರಾಹಕರಿಗೆ ನಾನಾ ಸಮಸ್ಯೆ ಎದುರಾಗಿದೆ. ಇದರಿಂದ ಆರ್ಥಿಕ ಭದ್ರತೆ ಇಲ್ಲವಾಗಿದ್ದು, ಈ ನಡುವೆಯೂ ಮಾಧ್ಯಮ ಕ್ಷೇತ್ರದಲ್ಲಿ ಅನೇಕ ಛಾಯಾಗ್ರಾಹಕರು ವೃತ್ತಿಯನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದರು.
ಚಾನೆಲ್ಸ್ಗಳೇ ತುಂಬ ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಹಾಸನದಲ್ಲಿ ಸ್ಥಳೀಯ ಸುದ್ದಿವಾಹಿನಿ ಅಮೋಘನ ನಡೆಸ್ತಾ ಅನೇಕ ಛಾಯಾಗ್ರಾಹಕರು ಇವತ್ತು ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಬೇರೆ ಬೇರೆ ದೊಡ್ಡ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ನನಗೂ ಕೂಡ ಹೆಮ್ಮೆ ಅನ್ಸುತ್ತೆ, ಸಂತೋಷ ಕೂಡ ಆಗುತ್ತೆ. ನನಗೆ ಒಂದು ಇನ್ಸಿಡೆನ್ಸನ್ನು ಇಲ್ಲಿ ಜ್ಞಾಪಕ ಮಾಡ್ಕೋಬೇಕು. ಕಳೆದ ಹಾಸನಾಂಬ ದೇವಸ್ಥಾನದ ದರ್ಶನದಲ್ಲಿ ನಮ್ಮದೇ ಸಂಸ್ಥೆಯ ಛಾಯಾಗ್ರಾಹಕನಾದ ಚಂದ್ರು ಮೇಲೆ ಅಲ್ಲಿ ಸಬ್ ಇನ್ಸ್ಪೆಕ್ಟ್ರು ಹಲ್ಲೆ ಮಾಡಿದ್ರು. ಅವನು ಡಿ ವೈ ಎಸ್ ಪಿ ಅವರು. ಅವನು ಹೋಗಿದ್ದು ಒಳ್ಳೆ ಕೆಲಸಕ್ಕೆ. ಒಬ್ಬ ಹುಡುಗ ಪಾಪ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹುಡುಗ ಊಟಕ್ಕೆ ಹೋಗಿ ಅವನು ವಾಪಸ್ ಬರ್ತಾ ಇರೋ ಸಮಯದಲ್ಲಿ ಅವನಿಗೆ ಕೆಟ್ಟ ಪದಗಳಲ್ಲಿ ಬೈದ್ರು ಅಂತ ಹೇಳಿ ತಡೆಹಿಡಿಯಕ್ಕೆ ಹೋಗಿದ್ದಾಗ ಆದಂಥ ಇನ್ಸಿಡೆಂಟ್. ಆ ಟೈಮ್ನಲ್ಲಿ ಇಡೀ ಪತ್ರಕರ್ತರ ಸಂಘ ಅವನ ಜೊತೆ ನಿಂತು ಆ ಡಿ ವೈ ಎಸ್ ಪಿನ ಇಲ್ಲಿಂದ ಕಳಿಸೋವರೆಗೂ, ವಾಪಸ್ ಕಳಿಸೋವರೆಗೂ ಅಲ್ಲದೆ ಡಿ ಸಿ ಅವರು ಮತ್ತು ಪ್ರತಿಯೊಬ್ಬರು ಕೂಡ ಆಗಿರ್ತಕ್ಕಂಥ ಇದಕ್ಕೆ ಕ್ಷಮೆಯನ್ನು ಯಾಚಿಸಿ ಅವತ್ತು ಇಡೀ ಪತ್ರಕರ್ತರ ಸಂಘ ಅವನ ಜೊತೆಗೆ ನಿಂತಿತ್ತು. ಇದು ಪತ್ರಕರ್ತರ ಸಂಘದ ಶಕ್ತಿ ಏನು ಅಂತಕ್ಕಂಥದ್ದನ್ನ ತೋರಿಸುತ್ತೆ. ಹಾಗಾಗಿ ಪ್ರತಿಯೊಂದು ವಿಷಯದಲ್ಲಿ ಛಾಯಾಗ್ರಾಹಕ ಇರ್ಬೋದು, ಪತ್ರಕರ್ತ ಇರ್ಬೋದು, ಒಬ್ಬ ಪತ್ರಿಕೆ ಹಂಚೋನ್ ಇರ್ಬೋದು, ಒಬ್ಬ ಮಳೆ ಜೋಡಿಸೋನ್ ಇರ್ಬೋದು, computer D T P operator ಇರ್ಬೋದು, ಎಲ್ಲರ ಜೊತೆ ಕೂಡ ಪತ್ರಕರ್ತರ ಸಂಘ ಇದೇ ರೀತಿ ನಿಲ್ಲಬೇಕು. ಯಾಕೆಂತ ಹೇಳಿದ್ರೆ ನಾವೆಲ್ಲ ಒಂದು ಫ್ಯಾಮಿಲಿ ಇದ್ದಂಗೆ. ಈ ಒಂದು ಕುಟುಂಬವನ್ನ ಕಾಪಾಡ್ತಕ್ಕಂಥ ಶಕ್ತಿ ಸಂಘಕ್ಕೆ ಮಾತ್ರ ಇರುತ್ತೆ. ಆ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. ಇದು ನಿಜವಾಗ್ಲೂ ಎರಡನೇ ವರ್ಷ ಮಾಡ್ತಿರ್ತಕ್ಕಂಥದ್ದು ತುಂಬಾ ಹೆಮ್ಮೆಯ ವಿಷಯ ಅಂತ ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ನನ್ನ ಮಾತು ಮುಗಿಸ್ತೀನಿ.
ಇದುವರೆಗೂ ಬರೀ ನಾವು ಈ ಇದು ಮಾಧ್ಯಮಕ್ಕೆ ಸಂಬಂಧಪಟ್ಟಂಗೆ ಅದರಲ್ಲಿ ಏನು ಫೋಟೋಗ್ರಫಿ ಇತ್ತು ಏನು ಅಂತ ಹೇಳ್ತೀವಿ. ಆದರೆ ಫೋಟೋಗ್ರಫಿ ಅನ್ನೋದು ಬರೀ ಅದಕ್ಕೆ ಸೀಮಿತವಾಗಿಲ್ಲ, ಒಂದು ಮೆಮೊರಿ. ಅದು ಹೆಂಗೆ ಅಂತಂದರೆ ಏನೋ ಒಂದು ಮದುವೆ ಆಗೋದು ಅನ್ನೋದು ಒಂದು ಮೆಮೊರಿನೇ. ಹಿಂದೆ ಯಾರೋ ಈಗ ಇದು ರಾಜೀವ್ ಗಾಂಧಿದು ಒಂದು ಹತ್ಯೆ ಆಯಿತು, ಅದು ಮೆಮೊರಿ ಯಾವ ರೀತಿ ಆಯಿತು, ಇನ್ಸಿಡೆಂಟಲ್ಲಿ ಅನ್ನೋದು. ಒಂದು ಒಂದು ಇಂದಿರಾ ಗಾಂಧಿ ಹತ್ಯೆ ಆಗುತ್ತೆ ಅದು. ಈಗ ನಾವು ಇದಕ್ಕೆ ಹೋಗಿದ್ದು ಎಮ್ ಸಿ ಎಫ್ಗೆ ಅದನ್ನು ನೋಡೋಕ್ಕೆ, ಯಾವುದು ಇಂದಿರಾ ಗಾಂಧಿ ಅವ್ರದ್ದು ಅವ್ರದ್ದು ಅಂತ್ಯಕ್ರಿಯೆ ಆಯಿತು, ಅದನ್ನ ನೋಡೋಕ್ಕೆ ಅಲ್ಲಿಗೆ ಹೋಗಿದ್ದು. ಅಂದರೆ ಆ ಪಿಕ್ಚರ್ ನಮ್ಮ ಕಣ್ಮುಂದೆ ಬಂದಾಗ ಓ ಈ ಥರ ಆಗಿರ್ಬೋದು ಇನ್ಸಿಡೆಂಟು, ಆ ಥರದ್ದು ಅವ್ರು ಹೆಂಗೆ ಹೆಂಗಿದ್ರು, ಬರೀ ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಅದು ಇನ್ ಜನರಲ್ ಎಲ್ಲಕ್ಕೂ ಇದಾಗಿದೆ. ಹಿಂದೆ ಹಾಸನದಲ್ಲಿ ಮೂರು ಸ್ಟುಡಿಯೋಗಳಿತ್ತು. ಒಂದು ಐಡಿಯಲ್ ಫೋಟೋ ಸ್ಟುಡಿಯೋ, ಇನ್ನು ಶ್ಯಾಮ್ ಸ್ಟುಡಿಯೋ, ಇನ್ನು ಮೂರ್ತಿ ಸ್ಟುಡಿಯೋ ಅಂತ. ಆ ಮೂರು ಸ್ಟುಡಿಯೋದಲ್ಲಿ ಹೈಯೆಸ್ಟ್ ಪಾಪ್ಯುಲಾರಿಟಿ ಇದ್ದಿದ್ದು ಐಡಿಯಲ್ ಫೋಟೋ ಸ್ಟುಡಿಯೋ. ಅವನು ನನ್ನ ಕ್ಲಾಸ್ಮೇಟ್ ಸತೀಶ್ ಅಂತ ಕ್ಲಾಸ್ಮೇಟ್ ಇದ್ದ. ಆ ಫೋಟೋಗ್ರಫಿ ಹೆಂಗಿತ್ತು ಅಂತಂದರೆ, ಈಗೇನೋ ನಾವು ಅಡ್ವಾನ್ಸ್ ಆಗಿ ಇವತ್ತು ಮೊಬೈಲಲ್ಲಿ ತಗೊಬಿಡ್ತೀವಿ, ಎಲ್ಲಿ ಬೇಕಾದ್ರೂ ನಾನು ತೆಗಿಬೋದು, ಇನ್ನೊಬ್ರು ತಗೊಬಿಡ್ತಾರೆ. ಅವಾಗ ಹಂಗಿರಲಿಲ್ಲ. ಈಗ ನಾವು ಇಲ್ಲಿ ಇದು ಧರ್ಮಸ್ಥಳ ಮುಸುಕು ದಾರಿ ನೋಡ್ತೀವಲ್ಲ, ಆ ಟೈಪು ಕ್ಯಾಮ್ರಕ್ಕೆ ಮುಸುಕಾಕೊಂಡು ಫೋಟೋ ತೆಗಿತಾ ಇದ್ದಿದ್ದು.
ವರದಿಗಾರರಿಗೂ ಮತ್ತು ದೃಶ್ಯ ಸೆರೆ ಹಿಡಿಯೋದಕ್ಕೂ ತಾಳೆ ಆಗಲಿಲ್ಲ ಅಂದರೆ ಅಲ್ಲಿ ರಿಪೋರ್ಟೇ ಆಗಲ್ಲ ಅಂತ. ನಾನು ಬೆಂಗಳೂರಿನಲ್ಲಿ ಕ್ರೈಮ್ ರಿಪೋರ್ಟರ್ ಇದ್ದಾಗ ಒಂದು ಸ್ಕ್ರಿಪ್ಟ್ ಬರೆದಿದ್ದೆ ಅವತ್ತಿನ ದಿನದಲ್ಲಿ. ಏನಂತಂದರೆ, ಒಂದು ಲವರು ಅವಳು ಪ್ರಿಯಕರ ವಿಷವನ್ನು ಕುಡಿದು ಆಸ್ಪತ್ರೆ I C U ಇರ್ತಾರೆ ಇರ್ತಾನೆ. ಆದರೆ ನಂತರದಲ್ಲಿ ಆ ಪ್ರಿಯತಮೆ ಬಂದಾಗ ಅವನು ಆ ಒಂದು ಅಪ್ಪುಗೆಯಿಂದ I C U ಇದ್ದಂತಹ ಆ ಸ್ಥಿತಿಯಲ್ಲಿ ಒಂದು ಇದ್ದಂತಹ ಪ್ರಿಯಕರ ಆ ಲವರ್ ಅಪ್ಪುಗೆಯಿಂದ ಅವನ ಉಸಿರಾಟ ಹೆಚ್ಚಾಯ್ತು ಅಂತ. ಅಂದರೆ ಅದು ವಿಷಯ ವಿಸಲ್ ಇಲ್ಲ, ಸುಮ್ಮನೆ ನಾವು ಕಲ್ಪನೆ ಬಳದ್ರು. ಆಮೇಲೆ ಕೇಳಿದ್ರು ನಮ್ಮ ಕ್ರೈಮ್ ಚೀಫ್ ಅಜಿತ್, ಎಲ್ರಿ ಇದು ನಿಮಗೆ ಸುಮ್ಮನೆ ನಿಮ್ಮ ಕಲ್ಪನೆ ಇಲ್ಲ, ಕಲ್ಪನೆ ಇಲ್ಲ, ಅಲ್ಲಿ ಆಗಿದ್ ನಿಜ, ಆದ್ರೆ ದೃಶ್ಯ ಇಲ್ಲ, ಹಂಗಾದ್ರೆ ಅದನ್ನು ಕಟ್ ಮಾಡಿ. ಅಂದರೆ ದೃಶ್ಯದ ಪ್ರಾ ಪ್ರಾಮುಖ್ಯತೆ ಎಷ್ಟಿರುತ್ತೆ ಅಂತ.
ಹಾಗಾಗಿ ನಮ್ಮ ದೃಶ್ಯ ಮಾಧ್ಯಮದಲ್ಲಿ ಅದರಲ್ಲೂ ನಮ್ಮ ಟಿ ವಿ ಜ ವಿಡಿಯೋ ಜರ್ನಲಿಸ್ಟ್ಗಳು ಎಷ್ಟು ಅವರ ಒಂದು ವಿಡಿಯೋ ಆಧರಿಸಿನೇ ನಾವು ವರದಿಯನ್ನು ಬರೀಬೇಕಿರುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖವಾದುದು.
ಶುಭಾಶಯಗಳನ್ನ ಕೋರ್ತಾ ಈ ಕಾರ್ಯಕ್ರಮನ ಆಯೋಜಿಸಿರುವ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ, ನಾನು ಕೆಲವು ಮಾತುಗಳು ನೇರವಾಗಿ ಹೇಳ್ತೇನೆ. ಒಬ್ಬ ಛಾಯಾ ನಾ ಯಾರು ದಯಮಾಡಿ ವರದಿಗಾರರು ಯಾರು ಅಂತ ತಿಳ್ಕೊಳ್ಬಾರ್ದು, ಯಾಕೆಂದ್ರೆ ಅಷ್ಟು ಮಹತ್ವ ಒಂದು ಫೋಟೋಗಿದೆ. ಆ ಹಿಂದಿನದೆಲ್ಲನೂ ಕೂಡ ನಿಮ್ಗೆ ಗೊತ್ತಿದೆ, ಕ್ಯಾಮ್ರಾ ಹೇಗಿತ್ತು, ಹಿಂಗೆ ಕವರ್ ಹಿಂಗೆ ರಗ್ಗಿಂಗ್ ಹಾಕಿರೋನು, ಹಿಂಗೆ ತೆಗಿ ತೆಗಿಯೋನು, ಫೋಟೋ ಬರೋದು. ಈಗ ಎಲ್ಲಿ ಎಲ್ಲಿ ಹೋದ್ರು ಯಾರು ಬೇಕಾದ್ರೂ ಫೋಟೋ ತೆಗೆದು ಹಾಕುವಂಥದ್ದು ಇದೆ. ಒಂದು ಕಡೆ ಅವರ ಬದುಕನ್ನ ಎಷ್ಟು ಪ್ರಶ್ನೆ ಆದ್ರೆ, ಇನ್ನೊಂದು ಕಡೆ ಅವರ ಮಹತ್ವ ಎಷ್ಟಿದೆ ಅನ್ನೋದಕ್ಕೆ ನಾವುಗಳು ವೇದಿಕೆ ಹತ್ತಿ ಅಲ್ಲಿ ಮುಂದೆ ಹೋಗಿ ಫೋಟೋ ತೆಗಿಯಕ್ಕಾಗಲ್ಲ.
ಫಸ್ಟೇ ಮಾಡಿಸ್ಬಿಡಿ. ಫಸ್ಟೇ
ಒಬ್ಬ ಗವರ್ನರು, ಒಬ್ಬ ಅಂಬಾಸಿಡರು, ಒಬ್ಬ ರಾಜ್ಯಪಾಲ, ಒಬ್ಬ ಸಿ ಎಂ ಬಂದ್ರೆ ಸಿ ಎಂ ಪ್ರೈಮ್ ಮಿನಿಸ್ಟರ್ ಹೋಗ್ತಾ ಇದ್ರೆ ಅವ್ನ ಜೊತೆಲೇ ಇರ್ತಾನೆ ಕ್ಯಾಮ್ರಾಮನ್.
ಕೊನೆಗೆ ನೀವು ಮಾತಾಡಿ ಅಂತ ನಾನು ಮಾತಾಡಾದ್ಮೇಲೆ ಕೊನೆಗೆ ನೀವು ಮಾತಾಡಿ. ಆಮೇಲೆ ಆಮೇಲೆ ತಾನು ಮಾತಾಡಿ.
ಫಾರಿನ್ಗೆ ಹೋದ್ರೆ ಅವನ ಜೊತೆ ರಾಷ್ಟ್ರಪತಿ ಫಾರಿನ್ಗೆ ಹೋದ್ರೆ, ಪ್ರಧಾನಮಂತ್ರಿ ಫಾರಿನ್ಗೆ ಹೋದ್ರೆ ಒಬ್ಬ ಪಿ ಟಿ I ಇವನೇ ರಿಪೋರ್ಟರ್ ಇರ್ತಾನೆ, ಇನ್ನೊಬ್ಬ ಕ್ಯಾಮ್ರಾ.
ಆಮೇಲೆ ಆದ್ಮೇಲೆ ಕೊನೆಗೆ ನೀವು ಮಾತಾಡೋದು
ಅಂದ್ರೆ ಅವ್ರ ಮಹತ್ವ ಎಷ್ಟಿದೆ, ಎಲ್ರ ವರದಿಗಾರರಿಗಿಂತ ಹೆಚ್ಚಿನ ಮಹತ್ವ, ಇಂಪಾರ್ಟೆನ್ಸು ಮತ್ತೆ ಗುರುತಿಸ್ಕೊಳ್ಳುವಂಥದ್ದು ಒಬ್ಬ ಕ್ಯಾಮ್ರಾಮನ್ಗಿರುತ್ತೆ.
ಹ್ಞೂ ಆಗಲ್ವಲ್ಲ ನೋಡಿ, ಅಲ್ಲಿ ಹಿಂದ್ಗಡೆ ನಿಂತ್ಕೊಂಡ್ರಾಯ್ತು.
ಯಾಕೆಂದ್ರೆ ಅವ್ರೆಲ್ಲ ಗುರುತಿಸ್ತಾರೆ. ನಾವು ಪ್ರೆಸ್ ಗ್ಯಾಲರಿ ನಾವು ವರದಿಗಾರರು ಕೂತಿರ್ತೀವಿ, ಈತ ಸ್ಟೇಜ್ ಮೇಲೆ ಹೋಗಿ ಫೋಟೋ ತೆಗಿತಾ ಇರ್ತಾನೆ, ಅವಾಗ ಐಡೆಂಟಿಟಿ ಕೂಡ ಆಗುತ್ತೆ.
ಇದನ್ನ ಎಳೀರಾ, ಹಿಂದೆ ಎಳೀದಂತ
ಹೀಗೆ ಅವರ ಇಂಪಾರ್ಟೆನ್ಸ್ ಬಹಳ ಇದೆ.
ಆಫೀಸ್ನಲ್ಲಿ ಹೆಸರೆಲ್ಲ ಹಾಕಿದ್ವಿ, ಬಾಲಗೋಪಾಲ ಅಧ್ಯಕ್ಷ ಆಗಿದ್ರು ಅಂತ ಇದೆ, ಆದ್ರೆ ಫೋಟೋ ಇಲ್ಲ. ಇಲ್ವಾ, ಇವ್ರು ಯಾರು ಅನ್ನೋದು. ಹಂಗೆ ಛಾಯಾಚಿತ್ರಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು. ಅದೇ ರೀತಿಯಾಗಿ ಅಲ್ಲ ಅಲ್ಲ ಫೋಟೋ ಫೋಟೋಗಳು ಅಷ್ಟು ಇಲ್ವಾ, ಹೌದಿಲ್ವಾ, ಇವರೆಲ್ಲ ಇದ್ರಲ್ಲ ಅಂತ. ಅದೇ ರೀತಿಯಾಗಿ ಕೆ ಬಾಲಚಂದರ್ ಕೆ ಬಾಲಚಂದರ್ ಸಿನಿಮಾದಲ್ಲಿ ಎಲ್ಲ ಚಿತ್ರಗಳಿಗೂ ಎಲ್ಲರಿಗೂ, ಈಗ ರಜನಿಕಾಂತ್ ಇರ್ಬೋದು, ಕಮಲ್ ಹಾಸನ್, ಎಲ್ಲರಿಗೂ ವಿಚಿತ್ರವಾದಂಥ ಡೈರೆಕ್ಟರ್. ಅವ್ರ ಚಿತ್ರದಲ್ಲಿ ಕತೆ ಹೇಳ್ತಾ ಇದ್ರೆ ಒಂದೇ ಸೀನು, ಹಾಡು ಹೇಳ್ತಾ ಇದ್ರೆ ಒಂದು ಭಾಗದಲ್ಲಿ ಒಂದು ಇದನ್ನ ಫೋಟೋನ ಹಾಕ್ತಾ ಇದ್ರು, ಎಕ್ಸಾಂಪಲ್ಗಳು. ಈಗಾಗಲೇ ಮೊನ್ನೆ ದಿನ ಬಂದಂಥ ರಾಜು ಶೆಟ್ಟಿ ಫಿಲಮಲ್ಲೂ ನಾಲ್ಕೈದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಫೋಟೋಗ್ರಫಿಗೆ ಆಗಿಂತ ಗೌರಿಶಂಕರ್ ಅವರು ಏಳು ಸುತ್ತಿನ ಕೋಟೆ ಚಿತ್ರೀಕರಣ ಮಾಡ್ಬೇಕಾದ್ರೆ ರಾಮಕೃಷ್ಣ ಅವ್ರ ಜೊತೆಲಿ ನಾವು ಇದಕ್ಕೆ ಹೋಗಿದ್ದು.
ಬಿ ಸಿ ಗೌರಿಶಂಕರ್.
ಅವರು ಕಲ್ಪನೆಗಳು ಡೈರೆಕ್ಟ್ಗಳು ತಗೊಳ್ತಾರೆ, ಏನ್ ಮಾಡ್ಬೇಕು, ಹೇಗೆ ಮಾಡ್ಬೇಕು.
ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಎರಡನೇ ವರ್ಷದ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಆಚರಿಸ್ತಾ ಇದೀವಿ. ಅದರ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲ ಕೋರ್ತಾ, ಕಳೆದ ವರ್ಷ ಮೊಟ್ಟ ಮೊದಲ ಬಾರಿಗೆ ನಮ್ ನಾವು ಅಧಿಕಾರ ವಹಿಸಿಕೊಂಡ ಒಂದು ಮೂರು ತಿಂಗಳ ಎರಡು ತಿಂಗಳಲ್ಲಿ ಈ ಕಾರ್ಯಕ್ರಮ ಬಂತು. ಆ ಸಂದರ್ಭದಲ್ಲಿ ನಮ್ಮ ಈ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆ ಮಾಡೋಣ ಅಂತ ಹೇಳಿ ನಮ್ಮ ಟಿವಿ ನೈನ್ ವರದಿಗಾರರಾದ ಮಂಜು ಮತ್ತೆ ನಮ್ಮ ಸುವರ್ಣ ಹರೀಶು, ನಮ್ಮ ಟಿ ವಿ ಪ್ರಕಾಶ್ ಮತ್ತೆ ನಮ್ಮ ನಮ್ಮ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಅವರುಗಳ ಒಂದು ಆ ಒಂದು ಆಲೋಚನೆಯ ಪ್ರಮುಖ ಕಾರಣದಿಂದ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನ ಕಳೆದ ವರ್ಷ ಆಚರಣೆ ಮಾಡಲಾಗಿತ್ತು. ಈ ವರ್ಷ ಕಳೆದ ವರ್ಷದ ಆಚರಣೆ ಆಗಿದ್ದು ನೇರವಾಗಿ ಫೇಸ್ಬುಕ್ ಅಲ್ಲಿ ಬರುತ್ತಲ್ಲ, ಹಾಗಾಗಿ ಅದು ನಮ್ ಜ್ಞಾಪ ನನಗೂ ಆವಾಗಲೇ ಜ್ಞಾಪಕ ಆಗಿದ್ದು. ಸರಿ, ಆಗ ಇಲ್ಲ ನಾವು ಎರಡನೇ ಬಾರಿ ವರ್ಷನೂ ಮಾಡೋಣ ಅಂತ ಹೇಳಿ ಎರಡನೇ ವರ್ಷ ಕೂಡ ಈ ಛಾಯಾಗ್ರಾಹಕರ ದಿನಾಚರಣೆಯನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದೀವಿ ಅಂತ ನಾನಾದ್ರೂ ಭಾವಿಸ್ತೇನೆ.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ಹಾಸನ ಸಂಸದ ಶ್ರೇಯಸ್ ಪಟೇಲ್ಗೆ ಶುರುವಾಯ್ತಾ ಸಂಕಷ್ಟ. ಚುನಾವಣೆ ವೇಳೆ ಆಸ್ತಿ ವಿವರ ಮುಚ್ಚಿಟ್ಟ ಆರೋಪದ ಪ್ರಕರಣ ವಿಚಾರಣೆ ಕೈಗೆತ್ತಿಕೊಂಡ ಸುಪ್ರೀಂ ಕೋರ್ಟ್. ವಕೀಲರತ್ತ ತಿರುಗಿ ನೋಡದೆ ತೆರಳಿದ ಸಂಸದ ಶ್ರೇಯಸ್ ಪಟೇಲ್. ನಾನು ಒಬ್ಬ ಧರ್ಮಸ್ಥಳದ ಭಕ್ತ, ವೈಯಕ್ತಿಕವಾಗಿ ಕ್ಷೇತ್ರದ ಮೇಲೆ ನನಗೆ ನಂಬಿಕೆ ಇದೆ, ಸಂಸದ ಶ್ರೇಯಸ್ ಪಟೇಲ್. ಶ್ರವಣಬೆಳಗೊಳ ಹೋಬಳಿಯ ಪೂಮಡಿಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ನೂತನ ಅಧ್ಯಕ್ಷರಾಗಿ ಎಟಿ ದೇವರಾಜ ವಿರೋಧ ಆಯ್ಕೆ. ಅಧ್ಯಕ್ಷರಿಗೆ ಅಭಿನಂದನೆ ಸಲ್ಲಿಸಿದ ಸದಸ್ಯರು ಹಾಗೂ ಗ್ರಾಮಸ್ಥರು.
ವಿಶ್ವಾಸಾರ್ಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್ಪ್ರೆಸ್. ಪಯಣ ನಿಮ್ಮೊಂದಿಗೆ.